ಬ್ಯಾಡ ಹೇಳನತ ಕೂಗೆ.
ಸಂತಾನ ಕೊಡತೇನ ಚಂತನ ಬೇಡ ಹೇಳಲತ ಕೂಗಿ. ಕೂಗಿ ಹೇಳಿದ ಮಾತ ಕೇಳಿ ಹರ್ಷಾಯ್ತು
ಅವನಿಗೆ,
ಹರ್ಷಾಯ್ತು ಅವಳಿಗೆ. ತಾಯಿ ಕೊಂತ್ಯವ ಗುಡ್ಡಕ್ಕ ಬಂದಾಳ ಮಾವನ
ಪೂಜೆಗೆ.
ನಾನಾ ತರದ ಹೂವ
ಏರ್ಸ ಮಾವನ ಪಾದಿಗೆ.
ಸಂತಾನ ಕೊಡತೇನ ಚಂತನ ಬ್ಯಾಡ ಹೇಳನತ
ಕೂಗಿ.
ಸಂತಾನ ಕೊಡತೇನ ಚಿಂತನ ಬ್ಯಾಡ ಹೇಳನತ
ಕೂಗಿ.
ಏ ಕೂಗಿ ಹೇಳಿದ ಮಾತ ಕೇಳಿ ಅರುಷಾಯ್ತ ಅವಳಿಗೆ, ಏ ಅರುಷಾಯ್ತ ಅವಳಿಗೆ. ಆದಿಶಕ್ತಿ ಕೊಂತ್ಯವ್ವ ಬಂದಾಳ ಮಾವನ ಪೂಜೆಗೆ. ನಾನಾ ತರದ ಹೂವ ಏರ್ಷಾಳ ಮಾವನ ಪಾದಿಗೆ.
ಸಂತಾನ ಕೊಡತೇನ ಚಂತನ ಬೇಡ ಹೇಳಲತ ಕೂಗಿ.
ಸಂತಾನ ಕೊಡತೇನ ಚಿಂತನ ಬ್ಯಾಡ ಏಳನತ ಕೂಗಿ.
ಕೂಗಿ ಹೇಳಿದ ಮಾತ ಕೇಳಿ ಹರ್ಷಾಯ್ತು
ಅವನಿಗೆ,
ಹರ್ಷಾಯ್ತು ಅವಳಿಗೆ. ಆದಿ ಶಕ್ತಿ ಕೊಂತ್ಯವ್ವ ಬಂದಾಳ
ಮಾವನ ಪೂಜೆಗೆ.
ನಾನಾ ತರದ ಹೂವ ಏರ್ಚಾಳ
ಮಾವನ ಪಾದಿಗೆ.
12 ವರ್ಷ ಗುಡ್ಡಕ್ಕ ಬಂದು ದುಡುದಾಳ ಗುರವಿಗೆ. ಅರವುಳ್ಳ ಅಮ್ಮೋಗಿ ಅರುವಾಗಿ ಬಂದು ಹೇಳ್ಯಾನ ದೇವಿಗೆ. 12 ವರ್ಷ ಗುಡ್ಡಕ್ಕ ಬಂದು ದುಡುದಾಳ ಗುರವಿಗೆ. ಅರವುಳ್ಳ ಅಮ್ಮೋಗಿ ಅರುವಾಗಿ ಬಂದು ಹೇಳ್ಯಾನ ದೇವಿಗೆ. ಬೇಕಾದ ಬೇಡ ಬೇಡ ಕೊಡತೀನಿ ಒಲತೀನಿ ಭಕ್ತಿಗೆ.
ಬೇಕಾದ ಬೇಡ ಬೇಡ ಅಂತ ಕೊಡತೀರ ಒಲ್ಲತೇನೆ ಭಕ್ತಿಗೆ.
ಏ ಮಾವನ ರೂಪ ಭಾವನ ಅವತಾರ ಬೇಡ್ಯಾಳ ಮಗನಿಗೆ, ಏ ಬೇಡ್ಯಾಳ ಮಗನಿಗೆ.
ಮಣಿಗೆ
ಆದಿ ಶಕ್ತಿ ಕೊಂತ್ಯವ್ವ ಬಂದಾಳ ಮಾವನ ಪೂಜೆಗೆ. ನಾನಾ ತರದ ಹೂವ ಏರ್ಷಾಳ ಒಡಿಯನ ಪಾದಿಗೆ.
ಸತ್ತಾನ ಕೊಡತೇನೆ ಚತ್ತಾನ ಬೇಡ ಹೇಳಣ ತಾಕೂಗೆ.
ಏ ಸಂತಾನ ಕೊಡತೇನ ಚಿಂತಾನ ಬ್ಯಾಡ ಹೇಳಣ ತಾಕುಗೆ.
ಕೂಗೇಳಿದ ಮಾತ ಕೇಳಿ ಹರ್ಷಾಯ್ತು ಅವಳಿಗೆ, ಹರ್ಷಾಯ್ತು ಅವಳಿಗೆ.
ಹರ್ಷಾತು ಅವನಿಗೆ, ಅವನಿಗೆ.
ಆದಿ ಶಕ್ತಿ ಕೊಂತ್ಯವ್ವ ಬಂದಾಳ
ಕೊಂತ್ಯವ್ವ ಬಂದಾಳ ಮಾವನ ಪೂಜೆಗೆ,
ನಾನಾ ತರದ ಹೂವ ಏರಿಸ
ಮಾವನ ಪಾದಿಗೆ.
ಬೆಳಗಿನ ಜಾವ ಹರ್ಕೊಂಡು ಹೂವ ಬಂದಾಳ ತಾಸಾಗೆ.
ಸಾಗಿ
ಕೊಂತ್ಯವನಕ್ಕಿಂತ ಕಣಬಾಯಿ ಬಂದು ಬೇಡ್ಯಾಳ ಮಾವನಿಗೆ.
ಒಣಗಿ
ಅರುಷಾಗಿ ಕೊಂತ್ಯವ್ವ ಅವಸರಲೆ ಬಂದು ಹೇಳ್ಯಾಳ ಜನರಿಗೆ. ಗುಡ್ಡದ ಗುರುವ ಕೊಡ್ತಾನ ಶಿಶುವ ಮಾಡುನು ಹೋಳಿಗೆ.
ಹೋಳಿಗೆ.
ಇದನ್ನೆಲ್ಲ ಕೇಳಿ ಅತ್ತೆ ಪದ್ಮವ್ವ ಬಂದಾಳ ತನ್ನ ಮನೆಗೆ.
ಇದನ್ನೆಲ್ಲ ಕೇಳ ಪದಭವ ಬಂದಾಳ ತನ್ನ ಮನೆಗೆ.
ಏ ಅರಿವಿನ ಮನೆಯಾಗ ಕನಬಾಗಿ ಹೇಳ್ತಾಳ, ಮಾಡ ಅಂದಾಳ ಅಡಗೆ, ಮಾಡ ಅಂದಾಳ ಅಡಗೆ.
ಅಡಗೆ ಅಡಗೆ
ಆದಿ ಶಕ್ತಿ ಕೊಂತ್ಯವ್ವ ಬಂದಾಳ ಮಾವನ
ಮಾವನ ಪೂಜೆಗೆ.
ನಾನಾ ತರದ ಹೂವ ಏರ್ಷಾಳ ಮಾವನ ಪಾದಿಗೆ.
ಸತ್ತಾನ ಕೊಡತೇನ ಚತ್ತಾನ ಬೇಡ ಹೇಳನ ತಾಕೋಗೆ.
ಸಂತಾನ ಕೊಡ್ತೀನಿ ಚಿಂತಾನ ಬ್ಯಾಡ ಹೇಳ್ಯಾನ ತಾಕುಗೆ.
ಕೋಗೆ ಹೇಳಿದ ಮಾತ ಕೇಳಿ ಹರ್ಷಾಯ್ತು ಅವಳಿಗೆ, ಹರ್ಷಾಯ್ತು ಅವಳಿ.
ಅವನಿಗೆ ಅವನಿಗೆ.
ಆದಿ ಶಕ್ತಿ ಕೊಂತ್ಯವ್ವ ಬಂದಾಳ
ಬಂದಾಳ ಮಾವನ ಪೂಜೆಗೆ,
ನಾನಾ ತರದ ಹೂವ ಏರಿಸ
ಏರ್ಷ ಮಾವನ ಪಾದಿಗೆ.
ಬೆಳಗಿನ ಜಾವ ಹರ್ಕೊಂಡು ಹೂವ ಬಂದಾಳ ತಾಸಾಗಿ.
ತಾಗಿ
ಕೊಂತ್ಯವನಕ್ಕಿಂತ ಕಣಬಾಯಿ ಬಂದು ಬೇಡ್ಯಾಳ ಮಾವನಿಗೆ.
ಒಣಗಿ
ಆ ಬೆಳಗಿನ ಜಾವ ಹರ್ಕೊಂಡು ಹೂವ ಬಂದಾಳ ತಾಸಾಗಿ.
ತಾಗಿ
ಕೊಂತ್ಯವನಕ್ಕಿಂತ ಕಣಬಾಯಿ ಬಂದು ಬೇಡ್ಯಾಳ ಮಾವನಿಗೆ. ಆ ಕೊಂತ್ಯವ ಬೇಡು ಸಂತಾನ ಕಣಬಾಯಿ ಬೇಡ್ಯಾಳತಾ ಹೋಗಿ.
ಸತ್ಯವ ಬೇಡ ಸತ್ತಾನ ಕಣಬೈ ಬೇಡಾಳ್ತಾ ಹೋಗಿ.
ಬೈ ಬೇಡ
ಆ ದೂರ ನಿಂತು ನೋಡ್ಯಾಳ ಕೊಂತ್ಯವ್ವ ಕೆಟ್ಟಾತ ಮನಸ್ಸಿಗೆ, ಈ ಕೆಟ್ಟಾತ ಮನಸ್ಸಿಗೆ.
ಹೀಗೆ
ಆದೇ ಶಕ್ತಿ ಕೊಂತ್ಯವ್ವ ಬಂದಾಳ ಮಾವನ ಪೂಜೆಗೆ.
ಪೂಜೆಗೆ
ನಾನಾ ತರದ ಹೂವ ಏರ್ಷಾಳ ಮಾವನ ಪಾದೆ.
ಪಾದಿಗೆ.
ಸತ್ತಾನ ಕೊಡತೇನ ಚತ್ತಾನ ಬೇಡ ಹೇಳತಾ ಕೋಗೆ
ಸಂತಾನ ಕೊಡ್ತೀನಿ ಚಿಂತಾನ ಬ್ಯಾಡ ಹೇಳ್ಯಾಣ ತಾಕೂಗೆ.
ಕೋಗೆ ಹೇಳಿದ ಮಾತ ಕೇಳಿ ಹರ್ಚಾಯ್ತು ಅವಳಿಗೆ, ಹರ್ಚಾಯ್ತು ಅವಳಿಗೆ.
ಕೇಳಿ ಅವನಿಗೆ, ಅವನಿಗೆ ಅದೇ ಶಕ್ತಿ ಕೊಟ್ಟವ ಬಂದ ಮಾವನ ಪೂಜೆಗೆ,
ಆದಿ ಶಕ್ತಿ ಕೊಂತೆವ್ವ ಬಂದಾಳ ನಾನಾ ತರದ ಹೂವ ಎರ್ಚ
ಮಾವನ ಪಾದೆಗೆ.
ಮುದ್ದೆಬಾಳ ತಾಲೂಕ ಹಡಲಗೇರಿ ನಂದು ಜಾಯಿರ ನಾಡಿಗೆ.
ನಾಡಿಗೆ
ಭಕ್ತಿ ಭಂಡಾರಿ ಅಮ್ಮೋಗಿ ಬಂದು ನೆನದನ ಬೈಲಿಗೆ.
ಹೀಗೆ
ಮುದ್ದೆಬಾಳ ತಾಲೂಕ ಹಡಲಗೇರಿ ನಂದು ಜಾಯಿರ ನಾಡಿಗೆ.
ನಾಡಿಗೆ
ಭಕ್ತಿ ಭಂಡಾರಿ ಅಮ್ಮೋಗಿ ಬಂದು ನೆನದನ ಬೈಲಿಗೆ.
ಬೈಲಿಗೆ.
ಹಡಲಗೇರಿ ಶಾಂತ ಸಾಹಿತ್ಯ ಬರದಾಳ ಸುರದಂಗ ಮಲ್ಲಿಗೆ.
ಅಲ್ಲಿಗೇರ ಶಾಂತ ಸಾಹಿತ್ಯ ಬರದಾಳ ಸುರದಂಗ ಮಲ್ಲಿಗೆ
ಆ ಮದಗೊಂಡ ಮುತ್ಯನ ಆಶೀರ್ವಾದ ಯಾವತ್ತು ಮ್ಯಾಳಿಗೆ, ಏ ಯಾವತ್ತು ಮ್ಯಾಳಿಗೆ.
ಮ್ಯಾಳಿಗೆ ಮ್ಯಾಳಿಗೆ
ಆದೇ ಶಕ್ತಿ ಕೊಂತೆವ್ವ ಬಂದಾಳ ಮಾವನ
ಮಾವನ ಪೂಜೆಗೆ.
ನಾನಾ ತರದ ಹೂವ ಏರ್ಷಾಳ ಮಾವನ ಪಾದಿಗೆ.
ಮಾವನ ಪಾದೆಗೆ.
ಸತ್ತಾನ ಕೊಡತೇನ ಚತ್ತಾನ ಬೇಡ ಹೇಳತಾ ಕೋಗೆ
ಸಂತಾನ ಕೊಡ್ತೀನಿ ಚಿಂತಾನ ಬ್ಯಾಡ ಹೇಳ್ಯಾಣ ತಾಕೂಗೆ.
ಕೋಗೆ ಹೇಳಿದ ಮಾತ ಕೇಳಿ ಹೊರ್ಚಾಯ್ತು ಅವಳಿಗೆ, ಹೊರ್ಚಾಯ್ತು ಅವಳಿಗೆ.
ತಾಯಿ ಕೊಂತ್ಯವ್ವ ಗುಡ್ಡಕ್ಕ ಬಂದ ಮಾವನ ಪೂಜೆಗೆ ನಾನಾ
ತರದ ಹೂವ ಏರ್ಚಾಳ ಮಾವನ ಪಾದಿಗೆ.
ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ನಂದು ಜಾಹಿರ ನಾಡಿಗೆ.
ಡಿಗೆ
ಭಕ್ತಿ ಭಂಡಾರಿ ಅಮ್ಮೋಗಿ ಬಂದು ನೆನದನ ಬೈಲಿಗೆ. ಆ ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ನಂದು ಜಾಹಿರ ನಾಡಿಗೆ. ಭಕ್ತಿ ಭಂಡಾರಿ ಬೀರಣ್ಣ ಬಂದು ನೆನದನ ಬೈಲಿಗೆ.
ಬೈಲಿಗೆ.
ಹಡಲಗೇರಿ ಶಾಂತ ಸಾಹಿತ್ಯ ಬರದಾಳ ಸುರದಂಗ ಮಲ್ಲಿಗೆ.
ಅಲ್ಗೇರಿ ಚಾತ ಸಾಹಿತ್ಯ ಬರ್ದ ಸುರದಾಗ ಮಲ್ಲಿಗೆ.
ಬರದಾಳ ಸುರದಂಗ ಮಲ್ಲಿಗೆ.
ಆ ಮದಗೊಂಡ ಮುತ್ಯಾನ ಆಶೀರ್ವಾದ ಯಾವತ್ತು ಮ್ಯಾಳಿಗೆ, ಏ ಯಾವತ್ತು ಮ್ಯಾಳಿಗೆ.
ಅಳಿಗೆ ಮ್ಯಾಳಿಗೆ.
ಆದೇ ಶಕ್ತಿ ಕೊಂತ್ಯವ್ವ ಬಂದಾಳ ಮಾವನ ಪೂಜೆಗೆ.
ಪೂಜೆಗೆ
ನಾನಾ ತರದ ಹೂವ ಏರ್ಷಾಳ
ಏರ್ಚಾಳ ಮಾವನ ಪಾದಿಗೆ.
ಸತ್ತಾನ ಕೊಡತೇನೆ ಚತ್ತಾನ ಬೇಡ ಹೇಳಾಡ್ತಾ ಕೂಗೆ. ಸತ್ತಾನ ಕೊಡತೇನೆ ಚತ್ತಾನ ಬೇಡ ಹೇಳಾಡ್ತಾ
ತಾಕೋಗೆ.
ಕೂಗೆ. ಹೇಳಿದ ಮಾತ ಕೇಳಿ ಹರ್ಷಾಯ್ತು ಅವಳಿಗೆ,
ಅರ್ಷತ ಅವಳಿಗೆ. ಆದೇ ಶಕ್ತಿ ಕೊಂತ್ಯವ್ವ ಬಂದಾಳ ಮಾವನ ಪೂಜೆಗೆ. ನಾನಾ ತರದ ಹೂವ ಏರ್ಷಾಳ ಮಾವನ ಪಾದಿಗೆ.
ಮಾವನ ಪಾದಿಗೆ, ಮಾವನ ಪಾದಿಗೆ.